Hello friends, welcome to my channel. ಇದು ವೀರಶೈವ ಲಿಂಗಾಯತರ ಧ್ವನಿ. ಇವತ್ತು ಬೆಂಗಳೂರಿನ ರಾಜಾಜಿನಗರದ ಬಸವೇಶ್ವರ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಹಬ್ಬದ ಕಲರವ. ಹಳ್ಳಿಗೆ ಬಂದಿದ್ದೀವಾ ಎಂಬ ಫೀಲ್, ಹಳ್ಳಿ ಸೊಗಡಿನಲ್ಲಿ ಸುತ್ತಾಡಿದ ಅನುಭವ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಪರಿಸರ ಜಾಗೃತಿಗಾಗಿ ಪ್ರಕೃತಿಯನ್ನ ಉಳಿಸುವ ಸಲುವಾಗಿ ಹಳ್ಳಿಯ ಸೊಗಡೆ ಇಲ್ಲಿ ಎದ್ದು ಕಾಣ್ತಿತ್ತು. ಎತ್ತ ನೋಡಿದ್ರೂ ಮಕ್ಕಳು ಕಲರ್ ಕಲರ್ ಸೀರೆ, ಡ್ರೆಸ್ ಹಾಕೊಂಡು ಎಂಜಾಯ್ ಮಾಡ್ತಿದ್ದಾರೆ. ಹಸು ಕೂಡ ಇಲ್ಲಿತ್ತು. ತಮ್ಮಲ್ಲಿರುವ ಕಲೆಯನ್ನ ತೋರಿಸಲು ಬಂದಿದ್ದಾರೆ. ಉತ್ತಮ ಆರೋಗ್ಯಕ್ಕಾಗಿ ರಾಗಿ ಮಾಲ್ಟ್, ಮಜ್ಜಿಗೆ, ದೇಶೀಯ ಜೇನುತುಪ್ಪ, ಚಕ್ಕುಲಿ, ನಿಪ್ಪಟ್ಟುಗಳ ಅಂಗಡಿಗಳು ಸಾಲು ಸಾಲು ಇತ್ತು. ಕರಡಿ ಕುಣಿತ, ಡೊಳ್ಳು ಕುಣಿತ, ಗೊಂಬೆಯಾಟ, ಕೊರವಂಜಿ, ಕಂಸಾಳಿಯ ಕಿನಾರ, ರಾಶಿ ರಾಗಿ, ಉದ್ದಿನ ಬೇಳೆ, ಕಡಲೆಬೇಳೆ, ಹೆಸರು ಕಾಳು, ಕಡಲೆಕಾಯಿ ಬೀಜದ ವಾಸನೆ ಅಲ್ಲಿ ಮೂಗಿಗೆ ಬಡಿತಾ ಇತ್ತು. ಅಶ್ವರೂಢ ಬಸವಣ್ಣನವರ ಪ್ರತಿಮೆ ಗಮನ ಸೆಳೀತು. ಈ ಕಾರ್ಯಕ್ರಮವನ್ನ ಯಾರು ಮಾಡಿದ್ರು ಅಂತ ಕೇಳ್ತೀರಾ? ಬಸವೇಶ್ವರ ವಾಣಿಜ್ಯ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾಮನೆ ಕನ್ನಡ ಸಂಘ, ಸಿದ್ಧಗಂಗಾ ಚಾರಿಟೇಬಲ್ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿ ಚಂದ್ರಶೇಖರ್ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ವಿಶ್ವ ಪರಿಸರ ಜಾಗೃತಿಗಾಗಿ ಜಾನಪದ ಜಾತ್ರೆಯನ್ನ ಅರಣ್ಯ ಖಾತೆ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಉದ್ಘಾಟಿಸುವ ಮೂಲಕ ಚಾಲನೆ ಕೊಟ್ಟರು. ಈ ಕಾರ್ಯಕ್ರಮದ ಬಗ್ಗೆ ಬೀದರ್ ಬಾಲ್ಕಿಯ ವೀರಶೈವ ಲಿಂಗಾಯತ ಮುಖಂಡ ವೀರಶೆಟ್ಟಿ Veerashaiva Newsಗೆ ಮಾಹಿತಿ ನೀಡಿದ್ದಾರೆ.
ನಮಸ್ಕಾರ. ಇಂದು ನಾವು ಈ ಬೆಂಗಳೂರಿನಲ್ಲಿ ಬಸವೇಶ್ವರ ನಗರ ಕಾಲೇಜಿನಲ್ಲಿ ಸಮಸ್ತ ವೀರಶೈವ ಲಿಂಗಾಯತ ಮಹಾಸಭೆ ವತಿಯಿಂದ ಹಾಗೂ ಶ್ರೀ ಶ್ರೀ ಸಿದ್ಧಗಂಗಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿಶ್ವ ಪರಿಸರ ಜಾಗೃತಿಗಾಗಿ ಜನಪದ ಜಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿಶ್ವ ಪರಿಸರ ಜಾಗೃತಿ ನಾವು ಯಾಕೆ ಮೂಡಿಸ್ತಾ ಇದ್ದೀವಿ? ಇವತ್ತಿನ ಒಂದು ಕಾಲದಲ್ಲಿ ನಾವು ಎಷ್ಟು ನೋಡ್ತಾ ಇದ್ದೀವಿ ಅಂದರೆ ಎಲ್ಲ ಕಡೆ ಸೆಕೆ ಆಗಿಬಿಟ್ಟಿದೆ. ಈ ಸೆಕೆಯಿಂದ ಇವತ್ತು ಮುಂಚೆ ಎಲ್ಲ ಬೆಂಗಳೂರಿನಲ್ಲೇ ನಾವು ನೋಡ್ತಾ ಇದ್ದೀವಿ 28% ಸೆಲ್ಸಿಯಸ್ ಡಿಗ್ರಿ ಇದ್ದಿದ್ದು, ಇವತ್ತೇನಾಗಿದೆ ಅಂತಂದರೆ ನಮಗೆ 38 ಡಿಗ್ರಿ ಸೆಲ್ಸಿಯಸ್ ಬಿಸಿಲಿನ ತಾಪಮಾನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಇಂಥ ಒಂದು ತಾಪಮಾನ ಹೋಗಬೇಕಾದ್ರೆ ಬೆಂಗಳೂರಿನಂಥ ಒಂದು ಉದ್ಯಾನ ನಗರಿನಲ್ಲೇ ಇಂಥ ಒಂದು ಇಷ್ಟೊಂದು ಡಿಗ್ರಿ ಹೆಚ್ಚಿಗೆ ಆಗಬೇಕಾಗಿದ್ದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಷ್ಟಾಗಿರ್ಬೋದು ಅಥವಾ ಉತ್ತರ ಭಾರತದಲ್ಲಿ ಎಷ್ಟಾಗಿರ್ಬೋದು. ಇದಕ್ಕೆಲ್ಲ ನಾವು ಇದು ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಾಗಿದ್ದರೆ ಪ್ರತಿಯೊಬ್ಬರು ಪ್ರತಿಯೊಂದು ತಲೆಗೆ ಒಂದು ಮರದಂತೆ ಪ್ರತಿಯೊಂದು ಮನೆಗೆ ಎಷ್ಟು ಮಕ್ಕಳಿರ್ತಾವೋ ಅಷ್ಟೊಂದು ಗಿಡಗಳನ್ನು ಹಚ್ಚಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಒಂದು ವನಗಳನ್ನು ಮಾಡ್ತಕೊಂಡು ನಾವು ಹೋಗಿದ್ದೇ ಆಗಿದ್ರೆ ಮುಂದಿನ 5 ವರ್ಷಗಳಲ್ಲಿ ನಾವು ಈ ಸಮೃದ್ಧ ಪರಿಸರವನ್ನು ನಾವು ಸಂರಕ್ಷಣೆ ಮಾಡಿ ಬೆಳೆಸಬಹುದು. ಆ ಒಂದು ಉದ್ದೇಶದಿಂದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇಂಥ ಜಾಗೃತಿ ಕಾರ್ಯಕ್ರಮವನ್ನು ನಾವು ಶ್ರೀ ಸಿದ್ಧಗಂಗಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಸಮಸ್ತ ವೀರಶೈವ ಲಿಂಗಾಯತ ಮಹಾಸಭೆ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನಗಳಿಗೆ ನಾವು ಒಂದು ಪರಿಸರದ ಕಾಳಜಿಯನ್ನು ಮೂಡಿಸ್ತಾ ಇದ್ದೇವೆ. ಇದಕ್ಕಾಗಿ ಸಹಕರಿಸಿದ ಎಲ್ಲ ಈ ನಮ್ಮ ಈ ಬಸವೇಶ್ವರ ಕಾಲೇಜಿನ ಎಲ್ಲ ಶಿಕ್ಷಕರ ವೃಂದದವರಿಗೂ, ಮ್ಯಾನೇಜ್ಮೆಂಟ್ಗಳಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೆ ತುಂಬ ಧನ್ಯವಾದಗಳನ್ನು ಕೇಳ್ತೇನೆ. ಅದೇ ರೀತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮ್ಯಾನೇಜ್ಮೆಂಟ್ ಟ್ರಸ್ಟಿ ಆದಂಥ ಚಂದ್ರಶೇಖರ್ ಅವರಿಗೂ, ಅದೇ ರೀತಿ ನಮ್ಮ ಸಮಸ್ತ Veerashaiva ಲಿಂಗಾಯತ್ ಮಹಾಸಭೆ ಅಧ್ಯಕ್ಷರಾದ ನರಸ ರೆಡ್ಡಿ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಹೇಳ್ತೇನೆ.